ನಮಸ್ಕಾರ, ಸುದ್ದಿ ಸರ್ಕಲ್ಗೆ ಸ್ವಾಗತ. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ಕೋಮುವಾದಿ ಮನಸ್ಥಿತಿಯ ಶ್ರೀರಾಮ ಸೇನೆ ಅಂತ ಒಂದು ಪುಂಡರ ಗುಂಪನ್ನು ಕಟ್ಕೊಂಡು ರಾಜ್ಯದಲ್ಲಿ ಅಶಾಂತಿಯನ್ನು ಮೂಡಿಸುವ ಪ್ರಯತ್ನವನ್ನೇ ತನ್ನ ಉದ್ಯೋಗ ಮಾಡಿಕೊಂಡಿರೋ ಮತ್ತು ಮುಸ್ಲಿಮರ ವಿರುದ್ಧ ಮತ್ತು ಮನುವಾದಿಗಳ ಪರವಾಗಿ ನಿರಂತರವಾಗಿ ನಿಲ್ಲುವ ಮೂಲಕ ದಲಿತರಿಗೂ ದ್ರೋಹ ಬಗೆತಾ ಬರ್ತಿರುವಂತಹ ಶ್ರೀರಾಮ ಸೇನೆಯ ಅಧ್ಯಕ್ಷ ಮುತಾಲಿಕ್, ಪ್ರಮೋದ್ ಮುತಾಲಿಕ್, ಇವನ ನಾಲಿಗೆ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ, ನಿಮಗೆಲ್ರಿಗೂ ಗೊತ್ತೇ ಇದೆ ಎಂತಹ ನಾಲಿಗೆ, ಏನು ನೀಚ ಮಾತುಗಳನ್ನ ಯಾವಾಗೆಲ್ಲ ಆಡ್ತಾನೆ ಅಂತ. ದಿನ ಬೆಳಗಾದ್ರೆ ಅದೇ ಕೆಲಸ ಅವನಿಗೆ, ಒಂದು ದಿನ ಅಲ್ಲ ಎರಡು ದಿನ ಅಲ್ಲ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವನ ಬಾಯಲ್ಲಿ ಅಂತದ್ದೇ ಮಾತುಗಳು ಬರೋದು. ಈಗ ಅಂತಹದೇ ಒಂದು ಮಾತುಗಳನ್ನ ಮತ್ತೆ ಆಡಿದ್ದಾನೆ. ಮುಸ್ಲಿಮರಿಗೆ ಹಂದಿಗಳು ಅಂದ್ರೆ ಆಗಲ್ಲ, ಯಾಕೆಂದ್ರೆ ಹಂದಿಗಳ ರೀತಿಯಲ್ಲಿ ಅವರು ಹೇರ್ತಾ ಇರ್ತಾರೆ, ಹಾಗಾಗಿ ಅವ್ರಿಗನ್ಸುತ್ತೆ ನಮ್ಮ ತರಾನೇ ಇರುವಂತಹ ಹಂದಿಗಳನ್ನ ನಾವು ಇಷ್ಟಪಡಬಾರ್ದು. ಇದು ಎಷ್ಟು ನಾನ್ಸೆನ್ಸ್ ನೋಡಿ. ಮತ್ತೆ ಇಲ್ಲಿನ ಹೇಡಿ ಸರ್ಕಾರ ನೋಡಿ, ಇಂತಹ ಹೇಳಿಕೆಗಳ ವಿರುದ್ಧ ಒಂದು ಸಣ್ಣ ಕೇಸು ಏನಾದ್ರೂ ಕ್ರಮ, ನಾಲ್ಕು ದಿನ ಜೈಲ್ಗೆ ಹಾಕೋದು, ಏನು ಮಾಡಲ್ಲ, ಸೈಲೆಂಟ್ ಆಗಿ ನೋಡಿ ನೋಡ್ದಂಗಿರುತ್ತೆ. ಅದೇ ಜನಿವಾರ ಮುಟ್ಟುಬಿಡಿ, ಇಡೀ ಜಗತ್ತಿನಲ್ಲಿ ತಾ ತಾರತಮ್ಯವನ್ನ ಪ್ರಚೋದನೆ ಮಾಡುವ, ತಾರತಮ್ಯವನ್ನ ಪ್ರತಿಪಾದಿಸುವ ಏಕೈಕ ಸಿಂಬಲ್ ಅಂದ್ರೆ ಅದು ಜನಿವಾರ. ಆ ಜನಿವಾರವನ್ನ ಎಕ್ಸಾಮ್ ಹಾಲ್ ಹತ್ರ ತೆಗೆಸಿದ್ರು ಅನ್ನೋದಕ್ಕೆ ಸರ್ಕಾರ ಹೇಗೆ ಸ್ಪಂದಿಸ್ಬಿಡ್ತು? ಹೇಡಿ ಸರ್ಕಾರ, ಹೇಡಿ ಸಿದ್ದರಾಮಯ್ಯ ಹೇಗೆ ಸ್ಪಂದಿಸಿದ್ರು? ಆದ್ರೆ ಮುಸ್ಲಿಮರನ್ನ ಹಂದಿಗಳು ಅಂತ ಕರೆದ್ರೆ, ಅಥವಾ ಇದಕ್ಕಿಂತ ಮೊದಲು ಇನ್ನೊಬ್ಬ ಶ್ರೀರಂಗಪಟ್ಟಣಕ್ಕೆ ಹೋಗಿ ಪ್ರಭಾಕರ ಭಟ್ಟ ಅನ್ನುವಂತಹ ಮುದುಕ, ಅವನೇನು ಹೇಳಿದ್ದ? ಮುಸ್ಲಿಮರಿಗೆ, ಮುಸ್ಲಿಂ ಮಹಿಳೆಯರಿಗೆ ದಿನಕ್ಕೊಬ್ಬ ಗಂಡ ಅಂತ ಹೇಳಿದ್ದ. ಅದರ ವಿರುದ್ಧನೂ ಏನ್ ದೊಡ್ಡ ಕ್ರಮ, ಏನೋ ಕೇಸ್ ಮಾಡಿದ್ರು, ಅರೆಸ್ಟ್ ಮಾಡಲ್ಲ ಅಂದ್ಬಿಟ್ರು. ಸರ್ಕಾರ ಕೋರ್ಟಲ್ಲಿ ನಿಂತ್ಕೊಂಡು ನಾವು ಪ್ರಭಾಕರ್ ಭಟ್ನನ್ನ ಅರೆಸ್ಟ್ ಮಾಡೋದಿಲ್ಲ, we will not arrest him, bail ಕೊಡಿ, ತೊಂದರೆ ಇಲ್ಲ. ಇದು ಇವರ ಯೋಗ್ಯತೆ. ಸೊ ಈಗ ಈ ಕೈಲಾಗದವನು ಪ್ರಮೋದ್ ಮುತಾಲಿಕ್ ಮೈಕ್ ಮುಂದೆ ಸಿ ನಿಂತ್ಕೊಂಡು, ಈ ಕಚಡ ಮಾಧ್ಯಮಗಳು ಒಂದಿರ್ತಿರ್ತವೆ ಅಥವಾ ಮಾನಗೆಟ್ಟ ಜನ್ಮಗಳು ಒಂದಷ್ಟು ಜನ ಅವನನ್ನ ಕರೆಸಿ ಕಾರ್ಯಕ್ರಮಗಳನ್ನು ಮಾಡ್ತಿರ್ತಾರೆ. ದ್ವೇಷ ಹರಡೋದೇ ಅವ್ರ ಕೆಲಸ. ಬಿಜೆಪಿಯ ಸುಪಾರಿ ಗ್ಯಾಂಗುಗಳು, ಅವುಗಳ ಮೂಲಕ ಇವನು ಇಂತಹ ಹೇಳಿಕೆಗಳನ್ನು ಕೊಡ್ತಿರ್ತಾನೆ. ಈಗ ಹೇಳಿದಾನೆ ಹಂದಿಗಳ ತರ, ಹಂದಿಗಳಿಗೆ ಸಮಾನ ಅಂತ. ಹಾಗೆ ನೋಡಿದ್ರೆ ಹಿಂದೂಗಳು ರೊಚ್ಚಿಗೆ ಹೇಳಬೇಕು ಇದ್ರ ಬಗ್ಗೆ. ಯಾಕೆಂದ್ರೆ ವರಾಹ ಹಂದಿ ವಿಷ್ಣುವಿನ ಅವತಾರಗಳಲ್ಲಿ ಒಂದು. ಅದಕ್ಕಾದ್ರೂ ಹಿಂದೂಗಳು ಅವನನ್ನು ಕೊರಳು ಪಟ್ಟಿ ಕೇಳಿ ಇಟ್ಕೊಂಡು ಕೇಳ್ಬೋದಿತ್ತು. ಆದ್ರೆ ಹೇಳಲ್ಲ, ಕೇಳಲ್ಲ. ಯಾಕೆ? ಅವನು ಮುಸ್ಲಿಮರ ವಿರುದ್ಧ ಮಾತಾಡ್ತಾನೆ. ಮುಸ್ಲಿಮರ ವಿರುದ್ಧ ಮಾತಾಡೋರ್ನ ಇವರು ಖುಷಿ ಖುಷಿಯಿಂದ ಒಪ್ಕೊಳ್ತೀನಿ ಅನ್ನೋ ಮನಸ್ಥಿತಿ ಅವರು ಇರೋದ್ರಿಂದನೇ ಇಂತಹ ಕೋಮುವಾದಿಗಳು, ಕೋಮು ಕ್ರಿಮಿಗಳು ದಿನಕ್ಕೆ ಬೆಳಗ ದಿನ ಬೆಳಗಾದ್ರೆ ಈ ರೀತಿ ಹೇಳಿಕೆಗಳನ್ನ ಕೊಟ್ಕೊಂಡು ಇಡೀ ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸೋದಕ್ಕೆ, ದ್ವೇಷದ ವಾತಾವರಣವನ್ನ ನಿರಂತರವಾಗಿ ಫಾಲೋ ಮಾಡ್ಕೊಂಡು ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ.
ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ, ಈ ಸರ್ಕಾರಕ್ಕೆ ಧೈರ್ಯ ಇದ್ರೆ, ಈ ಸರ್ಕಾರ ನಿಜವಾಗ್ಲೂ ಸಹ ನಿಷ್ಪಕ್ಷಪಾತ ಎಲ್ಲ ಧರ್ಮಗಳನ್ನು ಗೌರವಿಸುವ ಸರ್ಕಾರ ಆಗಿದ್ರೆ ಈಗಲಾದರೂ ಈ ಹೇಳಿಕೆ ಆಧಾರದ ಮೇಲಾದರೂ ಪ್ರಮೋದ್ ಮುತಾಲಿಕ್ ವಿರುದ್ಧ ಒಂದು ಕೇಸ್ ಮಾಡಿ ಅವನನ್ನ ಜೈಲ್ಗಟ್ಲಿ. ಇಲ್ಲ ಅಂದ್ರೆ ನಾವು ಹೇಡಿಗಳು, ನಮ್ಮದು ಮೃದು ಹಿಂದುತ್ವ, ನಾವು ಓಟ್ ಪಡೆಯುವಾಗ ಮಾತ್ರ, ಓಟಿಗೆ ಕೇಳ ಓಟ್ ಕೇಳಕ್ ಬಂದಾಗ ಮಾತ್ರ ಮುಸ್ಲಿಮರನ್ನ ಪುಸ್ತಾಯಿಸೋದಕ್ಕೆ ಒಂದಷ್ಟು ಕತೆಗಳನ್ನ ಕಟ್ಟಿ ಹೇಳ್ತೀವಿ, ನಾವು ನಿಮ್ಮ ತಲೆ ಕಾಯ್ತೀವಿ ಅಂತ. ಆ ನಂತರ ನಮಗೂ ಮುಸ್ಲಿಮರಿಗೂ ಸಂಬಂಧನೇ ಇಲ್ಲ ನೆಕ್ಸ್ಟ್ ಎಲೆಕ್ಷನ್ ವರ್ಗು ಅಂತ ಆದ್ರೂ ಈ ಕಾಂಗ್ರೆಸ್ ಪಕ್ಷ ಮತ್ತು ಸಿದ್ದರಾಮಯ್ಯ ನೇತೃತ್ವದ ಈ ಸರ್ಕಾರ ಹೇಳ್ಬಿಡ್ಲಿ, ಅದಾದ್ರೂ ಮಾಡ್ಲಿ ಅಷ್ಟೇ. ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪ್ಪು.